Rudely threatening Kannada Kannada. यही कारण है पहलगाम में जो हुआ है ना, यही कारण है।
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮುರಳಿ ಶಿರಾ. ಇವತ್ತಿನ ವಿಶೇಷ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ಎಸ್ ಸ್ನೇಹಿತರೆ, ನಮ್ಮ ಕರ್ನಾಟಕ ನೆಲ ಜಲ ಭಾಷೆ ಅಂತಕ್ಕಂಥದ್ದು, ಅಂದ್ರೆ ಭಾಷೆ ನೆಲ ಜಲ ಇವು ಮೂರಕ್ಕೂ ಕೂಡ ನಿರಂತರವಾಗಿ ಒಡೆದಾಟ, ಹೋರಾಟ ಇನ್ನೊಂದು ಮತ್ತೊಂದು ಆಗ್ತಾನೆ ಬರ್ತಾ ಇರ್ತಕ್ಕಂಥದ್ದು. ಅದ್ರಲ್ಲಿ ನಮ್ಮ ಸೆಲೆಬ್ರಿಟಿಗಳು ಅನ್ನಿಸ್ಕೊಂಡಂಥವ್ರು, ಓಕೆನಾ, ಅಂದ್ರೆ ಒಂದು VIP ಸ್ಥಾನದಲ್ಲಿ ಇರ್ತಕ್ಕಂಥವ್ರು, ಒಬ್ಬ ಲೆಜೆಂಡ್ರಿ ಅವರು. ಸೊ ಅವರಿಗೆ ನಮ್ಮ ಕನ್ನಡದ ಮೇಲೆ, ನಮ್ಮ ಕನ್ನಡ ಭಾಷೆ ಮೇಲೆ, ನಮ್ಮ ಕನ್ನಡ ಭಾಷೆ ನೆಲ ಜಲದ ಬಗ್ಗೆ ಯಾವುದೇ ಗೌರವ, ಯಾವುದೇ ಒಂದು ಪ್ರೀತಿ ಕಾಳಜಿ ಅಂತಕ್ಕಂಥದ್ದು ಇಲ್ಲದೆ ಇರೋದೇ ವಿಪರ್ಯಾಸ ಅಂತ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಎಸ್ ವೀಕ್ಷಕರೇ, ಈಗ ಮೊನ್ನೆ 25, 26ನೇ ತಾರೀಕು ನಡೆದಂತಹ ಏನೊಂದು ಸೋನು ನಿಗಮ್ ಅವ್ರನ್ನ ಕರೆಸಿ ನಮ್ಮ ಕರ್ನಾಟಕಕ್ಕೆ ಒಂದು ಕಾರ್ಯಕ್ರಮ ನಡೆಯುತ್ತೆ. ಆ ಕಾರ್ಯಕ್ರಮದಲ್ಲಿ ಸೋನು ನಿಗಮ್ ಅವರ ಒಂದು ಉದ್ವೇಗದ ಒಂದು ಹೇಳಿಕೆ ಅಥವಾ ಅತಿರೇಕದ ಒಂದು ಹೇಳಿಕೆ ಈಗ ಎಲ್ಲೆಲ್ಲೂ ಕೂಡ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ವೀಕ್ಷಕರೇ. ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ವಿಶೇಷ ಅನ್ನೋದಕ್ಕಿಂತ ವಿಪರ್ಯಾಸ ಏನಪ್ಪಾ ಅಂತಂದ್ರೆ, ಇದ್ರ ಬಗ್ಗೆ ಯಾರು ಕೂಡ ಧ್ವನಿ ಎತ್ತುತ್ತಾ ಇಲ್ಲದೆ ಇರುವಂತದ್ದು. ಎಸ್, ಯಾಕೆ ಎತ್ತುತ್ತಾ ಇಲ್ಲ ಧ್ವನಿನ, ಮತ್ತೆ ಸೋನು ನಿಗಮ್ ಅವರು ಏನ್ ಹೇಳಿದ್ರು ಅನ್ನೋದನ್ನ ಈಗ ನಾನು ತೋರಿಸ್ತೇನೆ ನೋಡಿ.
Rudely threatening Kannada Kannada. यही कारण है पहलगाम में जो हुआ है ना, यही कारण है।
ಸ್ನೇಹಿತರೆ ನೋಡಿದ್ರಲ್ಲ, ಸೋನು ನಿಗಮ್ ಅವರು ಈ ತರ ಹೇಳಿಕೆಗಳನ್ನ ಕೊಡ್ತಾರೆ. ಅಂದ್ರೆ ನೋಡಿ, ಈ ಮೊದ್ಲಿಂದನೂ ಕೂಡ ನಿರಂತರವಾಗಿ ಕನ್ನಡ ಭಾಷೆಗಳ ಬಗ್ಗೆ ಒಂದು ಗೌರವ ಕೊಡ್ತಾ ಬನ್ನಿ ಅಂತ ಹೇಳೋದೇ ತಪ್ಪು, ಓಕೆನಾ. ಒಂದು ಕನ್ನಡ ಭಾಷೆ ಅಂತಕ್ಕಂಥದ್ದು ಇದೆ, ಅದನ್ನ ಬೆಳೆಸ್ಬೇಕು ಅಂತ ಅಂದ್ಬಿಟ್ಟು ನಿಂತ್ಕೊಂಡಿರೋದೇ ತಪ್ಪು, ಓಕೆನಾ. ಮತ್ತೆ ನಮ್ಮ ಕನ್ನಡವನ್ನ, ನಮ್ಮ ಕನ್ನಡ ಭಾಷೆಯನ್ನ ಅನ್ಯ ದೇಶಗಳಲ್ಲಿ ಎಷ್ಟು ವ್ಯಂಗ್ಯವಾಗಿ ಮಾತಾಡ್ತಾರೆ ಅಂತಕ್ಕಂಥದ್ದು ಇಲ್ಲಿ ನಮ್ಮ ಕರ್ನಾಟಕದಲ್ಲೇ ಇಟ್ಕೊಂಡು, ಅಂದ್ರೆ ನಮ್ಮ ಕರ್ನಾಟಕಕ್ಕೆ ಬಂದು ಇಷ್ಟು ಧೈರ್ಯವಾಗಿ ಮಾತಾಡ್ತಾರೆ ಅಂತಂದ್ರೆ ಇಲ್ಲಿ ನಮ್ಮ ಕನ್ನಡದ ಕನ್ನಡಿಗರ ಸ್ವಾಭಿಮಾನ ಎಂಥದ್ದು ಅಂತಕ್ಕಂಥದ್ದು ಗೊತ್ತಾಗತ್ತೆ. ಇನ್ನೊಂದು ನೋಡಿ, ನಿರಂತರವಾಗಿ ಇದ್ರ ವಿರುದ್ಧವಾಗಿ ಇನ್ನೊಂದು ಮತ್ತೊಂದು ಮಗದೊಂದು ಹೇಳಿಕೆಗಳು ಮತ್ತು ಬರ್ತಲೇ ಇರ್ತಕ್ಕಂಥದ್ದು. ಆದ್ರೆ ಸೋನು ನಿಗಮ್ ಅವರ ಈ ಒಂದು ಹೇಳಿಕೆ ಎಷ್ಟ್ರ ಮಟ್ಟಿಗೆ ಸರಿ? ನಾವು ನೋಡಿ, ಕನ್ನಡಿಗರು, ಕನ್ನಡ ಭಾಷೆ ಮಾತಾಡ್ತಕ್ಕಂಥವ್ರು ಅಥವಾ ಕನ್ನಡಿಗರು ಗೂಂಡಾಗಳ ತರದಲ್ಲಿ ಬಿಂಬಿಸ್ಕೊಂತೀರಲ್ಲ ತಾವು, ಅದೇ ವಿಪರ್ಯಾಸ, ಅದೇ ಅಸಹ್ಯಕರ ಅಂತಂದ್ರೆ. ನೋಡಿ ಸ್ವಾಮಿ, ಹಂಗೆ ಗೂಂಡ ಆಗ್ಬೇಕು ಅನ್ನೋದೇ ಹಾಗಿದ್ದಿದ್ರೆ ಸೋನು ನಿಗಮ್ ಅವರೇ, ನೀವು ನಮ್ಮ ಕರ್ನಾಟಕಕ್ಕೆ ಬಂದು ನಮ್ಮ ಕನ್ನಡದಲ್ಲಿ, ಅಂದ್ರೆ ಕನ್ನಡದಲ್ಲಿ ಒಂದು ಸಾಂಗ್ ಅನ್ನ ಆಡಿ ಅಂತ ಹೇಳಿದಾಗ ತಾವು ಪಹಲ್ಗಾಮ್ ಏನು ಟೆರರ್ ಅಟ್ಯಾಕ್ ಆಯ್ತು ಅದನ್ನ ವಿವರಿಸ್ತೀರಿ, ಅದಕ್ಕೆ ಆಗಿದ್ದು ಅವರು ಅಷ್ಟೇನೆ. ನೀವು ಅಂಧಾಭಿಮಾನ ತೋರಿಸ್ತಾ ಇದ್ದೀರಿ, ನಾವು ದೇಶಾಭಿಮಾನ ತೋರಿಸ್ತಾ ಇದ್ದೇವೆ. ಅಂಧಾಭಿಮಾನ ಏನಾದ್ರೂ ತೋರ್ಸೋದಕ್ಕೆ ಹೋಗಿದ್ದಿದ್ರೆ ನಿಮ್ಮನ್ನ ಅವತ್ತು ಈ ಒಂದು ರಾಜ್ಯದಿಂದ ಗಡಿಪಾರ್ ಮಾಡ್ಬಿಟ್ಟಿರ್ತಾ ಇದ್ವಿ. ನಿಮ್ಮನ್ನ ಆ ಒಂದು ಹೇಳಿಕೆ ಕೊಟ್ಟಾಗ್ಲೇನೆ ನೀವು ಕನ್ನಡಕ್ಕೆ ಒಂದು ಗೌರವ ಕೊಡ್ತಕ್ಕಂಥವ್ರಲ್ಲ, ನೀವು ಕನ್ನಡದ ಪರವಾಗಿ ಯಾವುದೇ ಒಂದು ಧ್ವನಿ ಎತ್ತತಕ್ಕಂಥವ್ರು ಅಲ್ಲ. ನೀವು ಕನ್ನಡಕ್ಕೆ ಅಂದ್ರೆ ಕನ್ನಡದಲ್ಲಿ ಹಾಡನ್ನ ಹಾಡ್ತಾ ಇರ್ತಕ್ಕಂಥದ್ದು ಓನ್ಲಿ ದುಡ್ಡಿಗೋಸ್ಕರ ಅಷ್ಟೇನೆ. ಇಲ್ಲಿ ಪ್ರೀತಿ, ವಿಶ್ವಾಸ, ಅಭಿಮಾನ ಇಟ್ಕೊಂಡಿರೋ ನಿಮ್ಮ ಅಭಿಮಾನಿಗಳಿಗೆ ಅಭಿಮಾನ ತೋರಿಸ್ಲಿಕ್ಕೋಸ್ಕರ ಕನ್ನಡ ಹಾಡುಗಳನ್ನ ಹಾಡ್ತಾ ಇಲ್ಲ ಅನ್ನೋದು ಎದ್ದು ಕಾಣಿಸ್ತಕ್ಕಂಥ ವಿಚಾರ ಆಗತ್ತೆ. ಸ್ನೇಹಿತರೆ, ನೀವೆಲ್ಲರೂ ನೋಡ್ಬೋದು, ಒಂದಲ್ಲ ಒಂದು ರೀತಿ ಈ ದೊಡ್ಡ ದೊಡ್ಡವರು VIPs ಸೆಲೆಬ್ರಿಟಿಗಳು ಅಂತ ಏನ್ ಅಂತೇವೆ, ಅದರಲ್ಲೂ ಅನ್ಯ ದೇಶದವರು, ಅನ್ಯ ರಾಜ್ಯದವರು ನಮ್ಮ ಕನ್ನಡವನ್ನ ನಿರಂತರವಾಗಿ ನಮ್ಮ ಕನ್ನಡ ಭಾಷೆಯನ್ನ, ಕನ್ನಡಿಗರನ್ನ ತುಳಿತಾ ಬರ್ತಾ ಇರ್ತಕ್ಕಂಥದ್ದು ಇನ್ನೊಂದು ವಿಪರ್ಯಾಸ. ಇದೇ ಸೋನು ನಿಗಮ್ ಅವರು ಈಗ ಏನ್ ಹೇಳಿಕೆಗಳನ್ನ ಕೊಟ್ರಲ್ಲ, ಈ ಹೇಳಿಕೆಗಳನ್ನ ಇದೇ ಮಹಾರಾಷ್ಟ್ರದಲ್ಲಿ ಹೇಳಿದಿದ್ರೆ ಸುಮ್ನೆ ಬಿಡ್ತಾ ಇದ್ರ ಸೋನು ನಿಗಮ್ ಅವ್ರನ್ನ? ಮಹಾರಾಷ್ಟ್ರದಲ್ಲಿ ಏನಾದ್ರೂ ಮಹಾರಾಷ್ಟ್ರದ ಭಾಷೆಯ ಬಗ್ಗೆ ಏನಾದ್ರೂ ಅಪಪ್ರಚಾರ ಮಾಡುವಂತದ್ದಾಗ್ಲಿ ಅಥವಾ ಅಪಭ್ರಂಶವಾಗಿ ಮಾತಾಡ್ತಕ್ಕಂಥದ್ದು ಏನಾದ್ರೂ ಆಗಿದ್ದಿದ್ರೆ ಸೋನು ನಿಗಮ್ ಅವ್ರನ್ನ ಅವತ್ತು ಸುಮ್ನೆ ಬಿಟ್ಟು ಕಳಿಸ್ತಾ ಇದ್ರ? ಅವತ್ತು ಸುಮ್ನೆ ಇರ್ತಾ ಇದ್ರ? ಇಲ್ಲ ತಮಿಳ್ನಾಡಿಗೆ ಹೋಗಿದ್ದಿದ್ರೆ ಸೋನು ನಿಗಮ್ ಅವರು, ಆ ತಮಿಳ್ನಾಡಿನಲ್ಲಿ ಸೋನು ನಿಗಮ್ ಅವ್ರನ್ನ ಏನಂತಾರೆ ರೆಡ್ ಕಾರ್ಪೆಟ್ ಹಾಕ್ಬಿಟ್ಟು ಅವರ ಭಾಷೆಯ ವಿಚಾರವಾಗಿ ಮಾತಾಡಿದಾಗ ರೆಡ್ ಕಾರ್ಪೆಟ್ ಹಾಕ್ಬಿಟ್ಟು ಅವ್ರನ್ನ ಸ್ವಾಗತಿಸ್ಕೊಳ್ಳೋರ? ಅಥವಾ ತೆಲಂಗಾಣ ಈ ತೆಲುಗು ಅಲ್ಲಿ ಹೋಗಿದ್ದಿದ್ರೆ, ಈ ಒಂದು ಏನಂತಾರೆ ನಮ್ಮ ಹೈದರಾಬಾದ್ ಕಡೆಗೆ ಹೋಗಿದ್ದಿದ್ರೆ ತೆಲುಗು ಭಾಷೆಗೆ ಏನಾದ್ರೂ ಅಪಪ್ರಚಾರ ಮಾಡಿದ್ರೆ ಅಥವಾ ತೆಲುಗು ಭಾಷೆಗೆ ಏನಾದ್ರೂ ಅಗೌರವ ತರುವಂತಹ ಮಾತುಗಳನ್ನ ಹಾಡಿದ್ದಿದ್ರೆ ತೆಲುಗು ಭಾಷೆಯವರು ಸುಮ್ನೆ ಬಿಡ್ತಾ ಇದ್ರ? ನಮ್ಮ ಕನ್ನಡಿಗರ ಸ್ವಾಭಿಮಾನ ಎಂತದ್ದು, ನಮ್ಮ ಕನ್ನಡಿಗರು ಸೌಹಾರ್ದತೆಯಿಂದ ಬದುಕಬೇಕು ಅನ್ನುವಂತ ಒಂದು ಇದನ್ನ ಕಟ್ಕೊಂಡಿರ್ತಕ್ಕಂಥವ್ರು. ಯಾಕೆ ಪದೇ ಪದೇ ನಮ್ಮ ಕನ್ನಡಿಗರ ಮೇಲೇನೆ ಈ ಒಂದು ಭಾಷೆಯ ವಿಚಾರದಲ್ಲಾಗ್ಲಿ ಅಥವಾ ಕನ್ನಡಿಗರ ವಿಚಾರದಲ್ಲಾಗ್ಲಿ ಅಗೌರವ ತರತಕ್ಕಂಥ ಕೆಲಸಗಳನ್ನ ಯಾಕೆ ಮಾಡ್ತಾ ಇರ್ತಕ್ಕಂಥದ್ದು ಅನ್ನೋದು ವಿಪರ್ಯಾಸ. ಇದೇ ಸೋನು ನಿಗಮ್ ಅವರು ಓಕೆ ಸ್ಟಾರ್ ಆಗಿರ್ಬೋದು, ಸ್ಟಾರ್ ಆಗಿದ್ರು, ಆದ್ರೆ ಪ್ರಪ್ರಥಮವಾಗಿ ನಮ್ಮ ವಿಷ್ಣುವರ್ಧನ್ ಅವರು ಇದೇ ಸೋನು ನಿಗಮ್ ಅವ್ರನ್ನ ಫಸ್ಟು ಜೀವನದಿ ಅನ್ನೋ ಸಿನಿಮಾದ ಮೂಲಕ ಅವ್ರನ್ನ ತಾಂಬರ್ತಾರೆ. ಸೋನು ನಿಗಮ್ ಅವ್ರ ಹತ್ರ ಹಾಡಿಸ್ಬೇಕು ಅನ್ನುವಂತ ಒಂದು ಏನಂತಾರೆ ಅಭೂತಪೂರ್ವಕವಾದಂತಹ ಒಂದು ಕಾರ್ಯಕ್ಕೆ ಮುಂದಾಗ್ತಾರೆ.
ಎಸ್, ಅವತ್ತು ಬಂದ್ರಿ, ಅವತ್ ಹಾಡಿದ್ರಿ. ಯಾಕೆ ಸೋನು ನಿಗಮ್ ಅವ್ರು ಇಲ್ಲ ಅಂತಂದ್ರೆ ನಮ್ಮ ಕನ್ನಡದಲ್ಲಿ, ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಭಾಷೆಗೆ ಒತ್ತು ಕೊಡ್ತಕ್ಕಂತಹ, ನಮ್ಮ ಕನ್ನಡದ ನೆಲ ಜಲ ಭಾಷೆಗೆ ಗೌರವ ಕೊಡ್ತಕ್ಕಂತಹ ಹಾಡುಗಾರರು ಯಾರು ಇರ್ಲಿಲ್ವಾ? ನಮ್ಮ ಕನ್ನಡ ಕರ್ನಾಟಕದಲ್ಲಿ ಯಾರು ಇರ್ಲಿಲ್ವಾ? ಅನ್ಯ ರಾಜ್ಯದವರೇ ಆಗ್ಲಿ, ಅನ್ಯ ದೇಶದವರೇ ಆಗ್ಲಿ, ಒಂದು ಸೌಹಾರ್ದತೆಯಿಂದ ಬದುಕಬೇಕು ಅನ್ನುವಂತಹ ಒಂದು ಮೂಲ ಉದ್ದೇಶ ಇಟ್ಕೊಂಡು ವಿಷ್ಣುವರ್ಧನ್ ಅವರ ಹೊತ್ತು ನಿಮ್ಮನ್ನ ಏನು ಆ ಒಂದು ಸಿನಿಮಾಗೆ ಹಾಡು ಹೇಳಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಸೋನು ನಿಗಮ್ ಅವರಿಂದ ಕನ್ನಡ ಹಾಡುಗಳಲ್ಲ, ಸೋನು ನಿಗಮ್ ಅವರಿಂದ ಕನ್ನಡ ಸಿನಿಮಾಗಳಲ್ಲ, ಕನ್ನಡ ಭಾಷೆಯಿಂದ, ಕನ್ನಡಿಗರಿಂದ ಸೋನು ನಿಗಮ್ ಅವರು. ಅವ್ರು ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಭಾಷೆಗಳಲ್ಲಿ ನೂರಾರು ಹಾಡುಗಳನ್ನ ಹಾಡಿರ್ಬೋದು. ಆದ್ರೆ ಸೋನು ನಿಗಮ್ ಅವ್ರನ್ನ ಮುಂಗಾರು ಮಳೆ ಅಂತಕ್ಕಂಥ ಸಿನಿಮಾ ಬರೋದಕ್ಕಿಂತ ಮುಂಚೆ ಅಥವಾ ಏನು ನಮ್ಮ ವಿಷ್ಣುವರ್ಧನ್ ಅವರು, ಡಾಕ್ಟರ್ ವಿಷ್ಣುವರ್ಧನ್ ಅವರು ಆಗಿನ ಕಾಲದಲ್ಲೇನೆ ಸೋನು ನಿಗಮ್ ಅವ್ರ ಹತ್ರ ಹಾಡಿಸ್ಲಿಲ್ಲ ಅಂದಿದ್ರೆ ಈ ಮುಂಗಾರು ಮಳೆ ಅನ್ನೋ ಸಿನಿಮಾಗೆ ಅವಕಾಶಗಳೇ ಸಿಗ್ತಾ ಇರ್ಲಿಲ್ಲ. ಓಕೆ, ಮುಂಗಾರು ಮಳೆಯಲ್ಲಿ ಹಾಡಿದ್ದಾದ್ಮೇಲೆನೆ ಸೋನು ನಿಗಮ್ ಅವರು ಪರಿಪೂರ್ಣವಾಗಿ ಕನ್ನಡ ಒಂದು ಭಾಷೆಗೆ, ನಮ್ಮವರಪ್ಪ, ನಮ್ಮ ಜನನಪ್ಪ ಇವರು, ನಾವ್ ಇವ್ರ ಹಾಡುಗಳನ್ನ ಕೇಳ್ಬೇಕಪ್ಪ ಅಂತಂದು ಪ್ರತಿಯೊಬ್ಬ ಕನ್ನಡಿಗನ ಮನದಲ್ಲಿ ಅಚ್ಚಳಿಯ ಉಳ್ದಂಥದ್ದು. ಆದ್ರೆ ನೀವೇನ್ ಮಾಡ್ತಾ ಇದ್ದೀರಿ? ಯಾಕೆ ನಮ್ಮ ಕನ್ನಡದವರು ಎಷ್ಟು ಸ್ವಾಭಿಮಾನಿಗಳು, ಎಷ್ಟು ಏನಂತಾರೆ, ಯಾರನ್ನೇ ಆದ್ರೂ ಕೂಡ ಒಂದು ಸೌಹಾರ್ದತೆಯಲ್ಲಿ ನೋಡ್ಕೊಳ್ತಕ್ಕಂಥ ಕೆಲಸ ಮಾಡ್ತಾರೆ ಅನ್ನೋದಕ್ಕೆ ಸೋನು ನಿಗಮ್ ಅವರು ಈ ತರ ಮಾತಾಡಿದ್ರು ಕೂಡ ಅವ್ರನ್ನ ಬಹಿಷ್ಕರಿಸದೆ ಸುಮ್ನೆ ಇದ್ದಾರೆ. ಆದ್ರೆ ಕನ್ನಡಿಗರೇ, ಪ್ರಿಯ ಸ್ನೇಹಿತರೆ, ನಾನು ಹೇಳ್ತಕ್ಕಂಥದ್ದು ಖಂಡಿತವಾಗಿ ಇವ್ರನ್ನ ಇನ್ನ ಏನಂತಾರೆ, ಬೇಡ ಇವರು ನಮ್ಗೆ, ಇವರ ಅವಶ್ಯಕತೆ ಇಲ್ಲ ನಮ್ಗೆ. ಇವರ ಹಾಡುಗಳನ್ನ ಯಾರು ದಯಮಾಡಿ ಯಾರೇ ಕನ್ನಡಿಗರಾಗ್ಲಿ ಕೇಳ್ಬೇಡಿ. ನಮ್ಮ ಭಾಷೆಗೆ ಗೌರವ ಕೊಡಲ್ಲ, ನಮ್ಮ ನೆಲ ಜಲ ಭಾಷೆಗೆ ಗೌರವ ಕೊಡಲ್ಲ, ನಮ್ಮ ಕನ್ನಡಿಗರಿಗೆ ಗೌರವ ಕೊಡಲ್ಲ ಅಂತ ಅಂದಾಗ ಇವರ ಹಾಡುಗಳನ್ನ ನಮ್ಮ ಕನ್ನಡಿಗರಿಗೆ ಏನಕ್ಕೋಸ್ಕರ ಕೇಳ್ಬೇಕು? ಇನ್ನು ಮುಂದಿನ ದಿನಗಳಲ್ಲಿ ಇವರು ಯಾವುದೇ ಒಂದು ಸಿನಿಮಾಗೆ ಹಾಡ್ದಂತ ಹಾಡುಗಳಾಗ್ಲಿ ಅಥವಾ ಸಿನಿಮಾನ ಆಗ್ಲಿ ಬಹಿಷ್ಕರಿಸಬೇಕು, ಬ್ಯಾನ್ ಮಾಡ್ಬೇಕು ಇವರನ್ನ. ನಮ್ಮ ಕರ್ನಾಟಕದಲ್ಲಿ ಆಡ್ಬಾರ್ದು ಇವರು. ಹೆಂಗೆ ಒಬ್ಬ ಕನ್ನಡಿಗನ ಮೇಲೆ, ಕರ್ನಾಟಕದವ್ರ ಮೇಲೆ, ಕನ್ನಡಿಗರ ಮೇಲೆ, ಕನ್ನಡ ಭಾಷೆ ಮೇಲೆ ಒಂದು ಸಾಮಾನ್ಯ ಗೌರವ ಇಲ್ಲ ಅಂತ ಅಂದಾಗ ಇಂಥ ವ್ಯಕ್ತಿಗಳ ಹತ್ರ ನಾವು ನಮ್ಮ ಕನ್ನಡ ಸಿನಿಮಾ ರಂಗಕ್ಕೆ ಒಂದು ಕೊಡುಗೆಗಳ ಮೂಲಕ ಇವರನ್ನ ಹಾಡಿಸುವಂತ ಅವಶ್ಯಕತೆ ಇದೆಯಾ? ಇವರನ್ನ ಆಡಿಸ್ಬೇಕಾ?
ಕನ್ನಡಿಗರು ಅಂದ್ರೆ ಅಷ್ಟೊಂದು ಇದಾ? ಎಸ್, ಇವತ್ತಿನ ದಿನದಲ್ಲಿ ಏನಾಗಿದೆ, ಅನ್ಯ ರಾಜ್ಯದವರು ಉತ್ತರ ಭಾರತ, ಉತ್ತರ ಪ್ರದೇಶದಿಂದ ಬಂದು ಇಲ್ಲಿ ನೆಲೆ ಊರಿರ್ತಕ್ಕಂಥದ್ದು. 15-20 ವರ್ಷಗಳಿಂದ ಬೆಂಗಳೂರಿನಲ್ಲೇ ಇದ್ದಾರೆ. ಆದ್ರೂ ಕೂಡ ಪರಿಪೂರ್ಣವಾದಂತಹ ಕನ್ನಡ ಬರಲ್ಲ, ಪರಿಪೂರ್ಣವಾಗಿ ಕನ್ನಡ ಮಾತಾಡ್ಲಿಕ್ಕೆ ಬರಲ್ಲ. ಕೆಲವರಿಗೆ ಕನ್ನಡ ಅಂದ್ರೇನೆ ಗೊತ್ತಿಲ್ಲ. 15-20 ವರ್ಷಗಳಿಂದ ಕನ್ನಡ ನಮ್ಮ ಕರ್ನಾಟಕದಲ್ಲಿ ಇತ್ಕೊಂಡು ಕನ್ನಡ ಭಾಷೆ ಬರಲ್ಲ. ಕನ್ನಡ ಅನ್ನೋದು ಒಂದು ಭಾಷೆ ಇದೆಯಾ ಅನ್ನೋದೇ ಕೆಲವ್ರಿಗೆ ಗೊತ್ತಿಲ್ಲ. ಹಿಂಗಿರುವಾಗ ನಾವು ಒಂದು ಗೂಂಡಗಳ ತರ ವರ್ತಿಸ್ಬೇಕು, ರೌಡಿಗಳ ತರ ವರ್ತಿಸ್ಬೇಕು ಅಂತಂದಿದ್ರೆ ಎಡೆ ಮುರಿ ಕಟ್ಟಿ ಇಷ್ಟೊತ್ತಿಗೆ ಯಾವಾಗ್ಲೂ ನಾವು ಮೂಟೆ ಕಟ್ಟುತ್ತಿರ್ತಿದ್ವಿ. ಇಷ್ಟು ದಿನಗಳ ಕಾಲ ನಮ್ಮ ಕನ್ನಡಿಗರು ಒಂದು ಸ್ವಾಭಿಮಾನದಿಂದ ಬದುಕ್ತಾ ಇರೋದಕ್ಕನೆ ಯಾರೇ ಬಂದ್ರು ಕೂಡ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಅನ್ಬಿಟ್ಟು ಯಾರು ಪಾಲಿಸ್ತಾರೋ ಇಲ್ವೋ ಗೊತ್ತಿಲ್ಲ, ಯಾವ ರಾಜ್ಯದವ್ರು ಪಾಲಿಸ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಮ್ಮ ಕನ್ನಡಿಗರು ಕರ್ನಾಟಕದವರು ಖಂಡಿತವಾಗಿ ಪಾಲಿಸ್ತಾರೆ. ಸ್ನೇಹಿತರೆ, ನಿಮ್ಗೆಲ್ರಿಗೂ ಗೊತ್ತಿರ್ಲಿ, ನಮ್ಮ ಬೆಂಗಳೂರು ಕರ್ನಾಟಕದ ರಾಜಧಾನಿಯಾಗಿರ್ತಕ್ಕಂಥ ನಮ್ಮ ಬೆಂಗಳೂರಿನಲ್ಲಿ ಇವತ್ತು ನೀವು ಒಂದೊಂದು ಏರಿಯಾಗಳಿಗೆ ಹೋದ್ರೆ ನಮ್ಮ ಕರ್ನಾಟಕದಲ್ಲಿದ್ದೇವ ನಾವು, ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿದ್ದೇವ ನಾವು ಅನ್ನುವಂತ ಒಂದು ಮನಸ್ಥಿತಿ ಬರುತ್ತೆ. ಯಾಕ ಮನಸ್ಥಿತಿ ಬರುತ್ತೆ ಅಂತಂದ್ರೆ, ಕೆಲವು ಏರಿಯಾಗಳಿಗೆ ಹೋದ್ರೆ ಇದು ತಮಿಳ್ನಾಡು ಅನ್ನಿಸ್ಬಿಡುತ್ತೆ, ಕೆಲವು ಏರಿಯಾಗಳಿಗೆ ಹೋದ್ರೆ ಇದು ಕೇರಳ ಅನ್ನಿಸ್ಬಿಡುತ್ತೆ, ಕೆಲವು ಏರಿಯಾಗಳಿಗೆ ಹೋದ್ರೆ ಇದು ಮಹಾರಾಷ್ಟ್ರನ ಅನ್ನಿಸ್ಬಿಡುತ್ತೆ, ಇನ್ನು ಕೆಲವು ಏರಿಯಾಗಳಿಗೆ ಹೋದ್ರೆ ಇದು ಹೈದರಾಬಾದ, ಎಲ್ಲಿ ತೆಲಂಗಾಣ, ಯಾವುದು ಇದು ಅನ್ನುವಂತ ಒಂದು ಮಟ್ಟದ ಪರಿಸ್ಥಿತಿ ಕ್ರಿಯೇಟ್ ಆಗಿದೆ. ಅದರಲ್ಲಿ ನಮ್ಮ ಕನ್ನಡಕ್ಕೋಸ್ಕರ, ಕನ್ನಡದ ನೆಲ ಜಲ ಭಾಷೆಗೋಸ್ಕರನ ಹಗಲಿರುಳು ಒಂದೇನೆ ಹೋರಾಡ್ತಾ ಇರ್ತಕ್ಕಂತಹ ನಮ್ಮ ಹೋರಾಟಗಾರರಿಗೆ, ಕನ್ನಡ ಪರ ಹೋರಾಟಗಾರರಿಗೆ ನಮ್ಮ ಕನ್ನಡಿಗರೇನೆ ಗೌರವ ಕೊಡ್ತಾ ಇಲ್ಲದೆ ಇರ್ತಕ್ಕಂಥದ್ದು ವಿಪರ್ಯಾಸ ಕೊಡ್ತಾ ಇದ್ದಾರೆ ಕೆಲವರು, ಕೊಡ್ತಾ ಇಲ್ಲದೆ ಇರ್ತಕ್ಕಂಥದ್ದು ಕೆಲವರು ವಿಪರ್ಯಾಸ. ನಾವು ನಮ್ಮ ಕನ್ನಡಿಗರಿಗೆ, ನಮ್ಮವರಿಗೆ ನಾವು ಗೌರವ ಕೊಡದೇ ಇದ್ದಾಗ ಇಂಥ ಅನ್ಯ ರಾಜ್ಯದವರು, ಇಂಥ ಅನ್ಯರಿಗರು ಬಂದು ನಮ್ಮ ಕನ್ನಡಿಗರಿಗೆ ಏನು ಗೌರವ ತೋರಿಸ್ತಾರೆ? ಇವತ್ತಿನ ಕಾಲ ಹೇಗಾಗ್ಬಿಟ್ಟಿದೆ ಅಂತಂದ್ರೆ, ನಮ್ಮ ಒಂದು ಏನಂತಾರೆ 90s kids 2000 kids ಹೊಂಟೋಗ್ಬಿಡುತ್ತೆ ಅಲ್ಲೇನೆ ಕನ್ನಡ ಭಾಷೆ, ನೆಲ ಜಲ ಭಾಷೆ ಅಂತಕ್ಕಂಥದ್ದು. ಇತ್ತೀಚೆಗೆ 2000 ಕಿಡ್ಸ್ ಅಂತ ಅಂದ್ಬಿಟ್ಟು ಏನ್ ಬಂದಿದೆ, ಅದ್ರಲ್ಲಿ ಕೆಲವರಿಗೆ ಕನ್ನಡ ಭಾಷೆನೇ ಗೊತ್ತಿಲ್ಲ, ನಮ್ಮ ಕರ್ನಾಟಕದವರೇ ಆಗಿ.
ಕನ್ನಡ ಭಾಷೆನೇ ಮಾತಾಡಲ್ಲ. ಯಾಕೆ ಹಂಗಿದ್ರು ಯಾಕೆ ಸುಮ್ನೆ ಇದ್ದಾರೆ ಕನ್ನಡಿಗರು ಅಂತ ಅಂದ್ರೆ, ಹೇಳದ್ನಲ್ಲ ಆಗ್ಲೇ, ಸರ್ವ ಜನಾಂಗದ ಶಾಂತಿಯ ತೋಟ, ಆ ಒಂದು ತತ್ವಗಳನ್ನ ಪಾಲನೆ ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥವ್ರು ನಮ್ಮ ಕನ್ನಡಿಗರು, ನಮ್ಮ ಕರ್ನಾಟಕದವರು. ಸೊ ಹಾಗಾಗಿ ಕನ್ನಡಿಗರಿಗೆ ಗೌರವ ಕೊಡ್ಲೇಬೇಕು. ಮತ್ತೆ ನಾವೇನಾದ್ರೂನು ನೀವು ಕನ್ನಡ ಮಾತಾಡೋದಾದ್ರೆ ಬೆಂಗಳೂರಿನಲ್ಲಿ ಇರ್ಬೇಕು, ಕನ್ನಡಕ್ಕೆ ಬೆಲೆ ಕೊಡೋದಾದ್ರೆ ಮಾತ್ರ ಬೆಂಗಳೂರಿನಲ್ಲಿ ಇರ್ಬೇಕು ಅಂತ ಅನ್ಬಿಟ್ಟು ಏನಾದ್ರೂ ದಂಗೆ ಎದ್ದೇಳುವಂಥದ್ದು ಅಥವಾ ಪ್ರತಿಭಟನೆ ಮಾಡುವಂಥದ್ದು ಏನಾದ್ರೂ ಆಗಿ ಅತಿರೇಕದ ವರ್ತನೆ ನಾವು ತೋರ್ಸೋದಕ್ಕೆ ಹೋಗ್ಬಿಟ್ರೆ ಖಂಡಿತವಾಗಿ ಹೇಳ್ತೇನೆ, ಎಡೆ ಮುರಿ ಕಟ್ಕೊಂಡು ಹೋಗ್ಬೇಕಾಗತ್ತೆ ಅನ್ಯ ರಾಜ್ಯದವ್ರೆ. ನಾವೆಲ್ರಿಗೂ ಕೂಡ ಗೌರವ ಕೊಡ್ತಾ ಇದ್ದೀವಿ, ಹಾಗಾಗಿ ತಾವು ಕೂಡ ಗೌರವ ಕೊಡ್ಲೇಬೇಕು. ಯಾಕೆ ಕೊಡಲ್ಲ? ಕೊಡ್ಬೇಕು. ಎಸ್ ಸ್ನೇಹಿತರೆ, ಇದು ಏನು ಈ ಸೋನು ನಿಗಮ್ ಅನ್ನೋ ಒಂದು ಒಬ್ಬ ಅವಿವೇಕಿ ಇದ್ದಾರೆ, ಇವರಿಗೆ ಖಂಡಿತವಾಗಿ ತಕ್ಕ ಪಾಠ ಕಲಿಸ್ಕೊಂಡು ಕೊಡ್ಲೇಬೇಕು, ಕಲಿಸ್ಲೇಬೇಕು. ನಮ್ಮ ಕನ್ನಡಿಗರ ತಾಕತ್ತು, ನಮ್ಮ ಕನ್ನಡಿಗರ ಶಕ್ತಿ, ನಮ್ಮ ಕನ್ನಡ ಭಾಷೆಗಿರ್ತಕ್ಕಂಥ ಆ ಒಂದು ಕೆಪಾಸಿಟಿ ಏನು ಅನ್ನೋದನ್ನ ಖಂಡಿತವಾಗಿ ತೋರಿಸ್ಕೊಂಡು ಕೊಡ್ಲೇಬೇಕಾದಂತ ಒಂದು ಪರಿಸ್ಥಿತಿ ಬಂದಿದೆ. ಹಿಂದೂನ ಮುಸ್ಲಿಮ ಅಂತ ಈ ಏನಂತಾರೆ ಧರ್ಮಗಳನ್ನ ನೋಡಿ ಸಾಯಿಸ್ತಕ್ಕಂತಹ ಆ ಕ್ರೂರವಾದಂತ ದೇಶದ ಬಗ್ಗೆ ಮಾತಾಡ್ತಾರೆ. ಇಲ್ಲಿ ನಮ್ಮ ಕನ್ನಡದ ನೆಲದಲ್ಲಿ ಬಂದು, ನಮ್ಮ ಕರ್ನಾಟಕದಲ್ಲಿ ಬಂದು ಅಂತ ಅಂದ್ರೆ ಇನ್ನು ಎಷ್ಟು ಕೆಟ್ಟ ಮನಸ್ಥಿತಿ ಇರ್ಬೋದು ಈ ವ್ಯಕ್ತಿಗೆ. ಇಂಥವ್ರನ್ನ ಖಂಡಿತವಾಗಿ ಬಹಿಷ್ಕರಿಸಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊಂತೇನೆ. ಇದೇ ತರ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್. ನಮಸ್ಕಾರ.